ಒಬ್ಬ ಶಿವಯೋಗಿ ಇರ್ತಾನೆ, ಮಹಾಜ್ಞಾನಿ. ಆತ ಅನವರತವಾಗಿ ಆ ಭಗವಂತನನ್ನ ನಂಬಿರ್ತಕ್ಕಂತಹ ಶಿವಯೋಗಿ. ಶಿವಧ್ಯಾನ, ಶಿವಜ್ಞಾನ, ಶಿವನ ಒಂದು ಪರಾಯಣದಲ್ಲಿ ಎಂದೆಂದಿಗೂ ಕೂಡ ತನ್ನನ್ನೇ ತಾನು ತೊಡಗಿಸಿಕೊಂಡಿರ್ತಕ್ಕಂಥ ಒಬ್ಬ ಯೋಗಿ ಏನು ಮಾಡ್ತಾ ಇದ್ದಾನೆ, ನಾನು ಬಸವಣ್ಣನವರನ್ನ ದರ್ಶನ ಮಾಡಬೇಕು ಅಂತ ಹೇಳಿ ಆವ ಕರ್ಣಿಕೆ ಅನ್ನುವಂತಹ ಊರದಲ್ಲಿರ್ತಕ್ಕಂತಹ ಆ ಶಿವಯೋಗಿ ನೇರವಾಗಿ ಎಲ್ಲಿಗೆ ಹೋಗ್ತಾ ಇದ್ದಾನೆ? ಬಸವಣ್ಣನವರನ್ನ. ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬರುವಂತಹ ಕತೆ ಇದು. ಯಾವ ಬಸವಣ್ಣನವರನ್ನ ದರ್ಶನ ಮಾಡಿಕೊಳ್ಳಬೇಕು, ಆತನ ಭಕ್ತಿ ಅನನ್ಯವಾಗಿದೆ ಅಂತೇಳಿ ಹೇಳಿಬಿಟ್ಟು ಯಾವ ಆ ಕರ್ಣಿಕೆ ಅನ್ನುವಂತಹ ಪುರದಿಂದ ಆ ಶಿವಯೋಗಿ ನಡ್ಕೊಂಡು ಯಾವ ಕಲ್ಯಾಣಕ್ಕೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಈ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದ. ಹೋದ ಹೋದ ಅವಾಗೆಲ್ಲ ಬಸ್ಸು ಇವೆಲ್ಲ ಇರಲಿಲ್ಲ. ಅವಾಗಿನ ಜನ ಏನಂದ್ರೆ ಒಂದ್ ಸ್ವಲ್ಪ ಗಂಟು ಕಟ್ಟಿ ಅಂತಿದ್ರು, ಏನೋ ಒಂದು ಇಟ್ಕೊಂಡು ಹೋಗ್ಬಿಡ್ತಿದ್ರು ಅವ್ರ ದಾರಿ. ಮತ್ತೆ ಈತ ಒಬ್ಬಾತ ಇದ್ದ ಶಿವಯೋಗಿ, ಮಹಾ ತಪಸ್ವಿ, ಸರ ಸರ ಒಂಟಾಗಿದ್ದ. ಹೋದ ಹೋದ ಒಂದು ಒಳ್ಳೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಅವಾಗ ನಂಗೆ ಇವೆಲ್ಲ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಬರ್ತಾವಲ್ಲ ಕಲ್ಲು ಮಣ್ಣು ಗುಡ್ಡ ಹೊಲ, ಅದ್ರಾಗ ಒಂದು ಕಾಡು ಬಂತು, ಒಂದು ಅಡವಿ ಬಂತು. ಆ ಅಡವಿಯಲ್ಲಿ ಹೋಗ್ತಾ ಇದ್ದ. ಆ ಅಡವಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಶಿವಧ್ಯಾನವನ್ನು ಮಾಡ್ತಾ ಹೋಗ್ಬೇಕಾದ್ರೆ ಆ ಅಡವಿಯಲ್ಲಿ ಮಾತಂಗ ಅನ್ನುವಂತಹ ಒಬ್ಬ ಕಳ್ಳ ಇರ್ತಾನೆ ಅಲ್ಲಿ. ಯಾರು? ಮಾತಂಗ ಅನ್ನುವಂತಹ ಒಬ್ಬ ಕಳ್ಳ, ಮಹಾಕ್ರೂರಿ ಅವನು. ಆ ಅರಣ್ಯದಲ್ಲಿ ಯಾರೇ ಬರಲಿ ಅವನಿಗೆ ಕೈಯಲ್ಲಿರ್ತಕ್ಕಂಥ ಎಲ್ಲಾ ಸಾಮಾನುಗಳನ್ನ ಕೊಟ್ಟೇ ಹೋಗ್ಬೇಕು, ಕೊಡಬೇಕು. ಇಲ್ಲಾಂದ್ರೆ ಅವ್ರ ಕೈ ಕಡಿತಿದ್ದ, ಇಲ್ಲಾಂದ್ರೆ ಅವ್ರ ಶಿರ ಕಡಿತಿದ್ದ. ಅಷ್ಟು ಕಠೋರಿ ಆಗಿದ್ದ ಅವನು. ಯಾರು? ಆ ಮಾತಂಗನನ್ನುವಂತ ಕಳ್ಳ. ಆ ಮಾತಂಗ ಅನ್ನುವಂತಹ ಕಳ್ಳನಿಗೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಇವರು ಭೇಟಿ ಆಗ್ತಾರೆ. ಯಾರು? ಈ ಶಿವಯೋಗಿ, ಶಿವಜ್ಞಾನಿ. ಭೇಟಿಯಾದ ತಕ್ಷಣ ಏನಾಯ್ತು, ಆ ಮಾತಂಗ ಅನ್ನುವಂಥ ಕಳ್ಳ ಈ ಶಿವಯೋಗಿಯನ್ನ ನಿಲ್ಲಿಸಿಬಿಟ್ಟ. ನಿಂತಗ ನೀನು ಯಾರು, ಎಲ್ಲಿ ಹೋಗ್ತಾ ಇದ್ದೀನಿ? ನಾನು ಹಿಂಗೆ ಕಲ್ಯಾಣಕ್ಕೆ ಹೋಗ್ತಾ ಇದ್ದೀನಿ. ಆಯ್ತು, ನೀನು ಎಲ್ಲೇನೋ ಹೋಗು, ನನಗೇನು ಬೇಕಾಗಿತ್ತು. ಕೈಯಾಗ ಒಂದು ಗಂಟಿತ್ತು ಜೋಳಿಗೆ. ಆ ಜೋಳಿಗೆ ಏನೈತೆ ಅದೆಲ್ಲ ನನಗೆ ಕೊಟ್ಟು ನೀನು ಮುಂದಕ್ಕೆ ಎಲ್ಲಿ ಹೋಗೋ, ಇಲ್ಲಾಂದ್ರೆ ನಿನ್ನ ಶಿರ ಕಡಿತೀನಿ, ಇಲ್ಲಾಂದ್ರೆ ಕೈ ಕಾಲ ಕತ್ತರಿಸ್ತೀನಿ ಅಂತ ಅಂದ. ಭಯಭೀತನ ಆಗ್ಬಿಟ್ಟ ಆತ. ಹೌದೇನಪ್ಪ ಅಂತ ಅಂದ. ಹೌದು ಕೊಡ್ತೀನಿ, ಏನೈತೆ ತೋರ್ಸದ್ರಾಗ ಅಂತ ಅಂದ. ಇದ್ರಾಗ ಏನೂ ಇಲ್ಲ ಅಂದಾತ. ಶಿವಯೋಗಿಗಳ ತಕ್ಕ ಏನಿರ್ತದೆ, ಏನೈತಿ ಇದ್ರಲ್ಲಿ ತೋರ್ಸು ಅಂತ ಹೇಳಿದಾಗ, ಆಗ ಆ ಶಿವಯೋಗಿ ಏನ್ ಮಾಡ್ತಾ ಇದ್ದಾನೆ, ತನ್ನ ಜೋಳಿಗೆಯಿಂದ ತೆಗೆದು ತೋರಿಸ್ತಾನೆ. ಏನಿರ್ತಾವಂದ್ರೆ ಭಸ್ಮ, ವಿಭೂತಿ, ರುದ್ರಾಕ್ಷಿ, ಲಿಂಗ ಇವೇ ಇದ್ವು ಅದರಲ್ಲಿ. ಒಬ್ಬ ಶಿವಯೋಗಿಗಳ ಹತ್ರ, ಸ್ವಾಮಿಗಳ ಹತ್ರ ಏನಿರ್ತಾವ, ಒಂದು ಜೋಳಿಗೆಗೆ ಏನಿರ್ತಾವ ಇವೇ ಇದ್ವು. ಆತನ ನೋಡ್ದ, ಹಾ ಹಾ ಇದೇನಿದೆ, ಒಂದು ಬೆಳ್ಳಂದಿಟ್ಕೊಂಡಿಗೆ, ಕೊಳ್ಳಾಗ ಒಂದು ಕರೇದ್ ಕಟ್ಟಿಕೊಂಡಿಗೆ, ಆಮೇಲೆ ಇವೇನಿದೊಂದು ಮುಳ್ಳು ಮುಳ್ಳು ಐತಲ್ಲ, ಇವು ಇಟ್ಕೊಂಡಿಯಲ್ಲ, ಇವೆಲ್ಲ ಯಾಕೆ ಇಟ್ಕೊಂಡಿ, ಇವೆಲ್ಲ ಏನು ಉಪಯೋಗಕ್ಕೆ ಬರ್ತವೆ ಹೇಳು ನೀನು. ಇಷ್ಟು ಭದ್ರವಾಗಿ ಇಟ್ಕೊಂಬಂದಿಯಲ್ಲ ಈ ರುದ್ರಾಕ್ಷಿನ ಮುಳ್ಳು ಮುಳ್ಳು ಬೀಜ ಅಂತ, ಬಿಳೆ ಬೀಜ, ಕರೆ ಬೀಜ, ಒಂದು ಬಿಳೆ ಬೂದಿ, ಇವೆಲ್ಲ ಇಟ್ಕೊಂಬಂದಿಯಲ್ಲ, ಇವೆಲ್ಲ ಯಾಕೆ ಇಟ್ಕೊಂಡು ಹೇಳು. ಇವು ಮಾರುಕಟ್ಟೆಯಲ್ಲಿ ಎಷ್ಟು ಬೆಲೆ ಬಾಳ್ತಾವ, ಇವನಿಷ್ಟು ಭದ್ರವಾಗಿ ಇಟ್ಕೊಂಡು ಹೋಗ್ತದೆಯಲ್ಲ, ಇದರಲ್ಲಿ ಏನೇ ಇರಬೇಕು, ಏನು ಹೇಳು ಅಂತಂದು ಹೇಳಿ ಆ ಕಳ್ಳ ಈ ಯೋಗಿಯನ್ನ ಕೇಳ್ತಾ ಇದ್ದಾನೆ. ಅವಾಗ ಆತ ಹೇಳ್ತಾ ಇದ್ದಾನೆ, ನೋಡಪ್ಪ ಇದು ಭಸ್ಮ, ಇದನ್ನ ಏನ್ ಮಾಡ್ಬೇಕು ಅಂತಂದ. ಇದನ್ನ ಹಣೆಗೆ ಹಚ್ಕೊಳ್ಬೇಕು ಅಂದಾತ. ಅದರಿಂದ ಏನ್ ಲಾಭ ಅಂದ. ಇದನ್ನ ಹಣೆಗೆ ಹಚ್ಚಿಕೊಳ್ಳುವುದರಿಂದ ಮಾಡಿದ ಪಾಪಗಳೆಲ್ಲ ನಾಶವಾಗಿ ಹೋಗ್ತವೆ ಅಂತಂದ ಕಳ್ಳನಿಗೆ. ಹೌದೇನು, ಅದಕ್ಕೆ ಇಟ್ಕೊಂಡಿಯಾ ನೀನು ಅಂದ. ಓಹೋ, ಮತ್ತಿದೇನು ಕರೆಯೋದು ಅಂದ. ಇದು ಲಿಂಗಪ್ಪ ಅಂತ ಹೇಳಿದ. ಇದನ್ನೇನ್ ಮಾಡ್ಬೇಕು? ಇದನ್ನು ನಿತ್ಯ ಪೂಜೆ ಮಾಡ್ಬೇಕು. ಮಾಡೋದ್ರಿಂದ ಏನು ಫಲ? ಇದನ್ನು ನಿತ್ಯ ಪೂಜೆ ಪೂಜೆ ಮಾಡೋದ್ರಿಂದ ಸಂಪತ್ತು ಸಿರಿ ಪ್ರಾಪ್ತಿಯಾಗ್ತದೆ ಅಂತ ಹೇಳಿದ. ಓಹೋ, ಅದಕ್ಕೆ ಇಟ್ಕೊಂಡಿಯಾ ಅಂದ ಕಳ್ಳ. ಮತ್ತೆ ಇವೇನು ಮುಳ್ಳು ಮುಳ್ಳಿದಾವಲ್ಲ, ರುದ್ರಾಕ್ಷಿನ ಕೇಳಿದ ಆತ, ಇವೇನು ಮುಳ್ಳು ಮುಳ್ಳಿದಾವಲ್ಲ, ಇವು ಜಗ್ಗಿ ಸರ ಸರ ಮಾಡಿ ಇಟ್ಕೊಂಡಿಯಲ್ಲ, ಇವೆ ಅದಕ್ಕೆ ಇಟ್ಕೊಂಡಿಯ ಅಂದ. ಇವು ರುದ್ರಾಕ್ಷಿಯಪ್ಪ, ನಮಗೆ ಈ ರುದ್ರಾಕ್ಷಿಯ ಹಾರವನ್ನ ಮಾಲೆಯನ್ನ ಯಾರು ಧರಿಸ್ತಾ ಇದ್ದಾರೋ ಅವರಿಗೆ ಪೀಡೆ ಪಿಶಾಚಿಗಳ ಕಾಡಾಟ ಇರೋದಿಲ್ಲ, ಭೂತ ಪಿಶಾಚಿಗಳ ಕಾಡಾಟ ಇರೋದಿಲ್ಲ. ಇವು ಮನುಷ್ಯನನ್ನ ನಿರಂತರವಾಗಿ ರಕ್ಷಣೆ ಮಾಡ್ತವೆ ಮತ್ತು ಮಾಡಿದ ಪಾಪಗಳನ್ನೆಲ್ಲವನ್ನ ನಾಶ ಮಾಡ್ತವೆ ಅಂತೇಳಿ ಆ ಶಿವಯೋಗಿ ಇರೋದನ್ನೆಲ್ಲ ಹೇಳಿದ. ಓಹೋ, ಇಷ್ಟೆಲ್ಲ ಇದಾವ ಇದ್ರಲ್ಲಿ, ಕೊಡು ನನಗೆ ಅಂದ ಅವನ್ ಕಳ್ಳ. ನೀನೇನು ಮಾಡ್ತಿ ತಗೊಂಡಂದ. ನಾನು ಜಗ್ಗಿ ಪಾಪ ಮಾಡಿಬಿಟ್ಟಿನಿ, ಈ ಅಡವಿಯಲ್ಲಿ ನಾನು ಕದಿಬೇಕಾದ್ರೆ ಎಂತೆಂಥವ್ರು ಶಿರ ಕಡ್ದೀನಿ, ಎಷ್ಟೋ ಮಂದಿ ಕೈ ಕಾಲು ಕಡ್ದೀನಿ, ಎಲ್ಲರದು ಊಟ ಮಾಡ್ಬೇಕಾದ್ರೆ ಏನು ಕಟ್ಕೊಂಡು ಬಂದಿರ್ತಾರಲ್ಲ ಬಂಗಾರ ಸಂಪತ್ತು ಊಟ ಎಲ್ಲವನ್ನ ಕಿತ್ಕೊಂಡೋಗಿದ್ದೀನಿ. ಹಸಿದವರು ಯಾರು ಹಸಿದವರು ಯಾರು ಎಲ್ಲರೂ ಕಿತ್ಕೊಂಡೋಗಿ ಬಹಳಷ್ಟು ಕಾ ಪಾಪ ಕಟ್ಕೊಂಡಿನಿ. ಇವನ್ನೆಲ್ಲ ನಾನು ಬಳಸ್ಕೊಂತೀನಿ, ಇದರಿಂದ ನನಗೆ ಪುಣ್ಯ ಬರ್ತತೆ, ನಾನು ಮಾಡಿದ ಪಾಪ ಆದ್ರೂ ನಾಶ ಆಗ್ತಾನೆ ಇರ್ತತೆ, ನಾನು ಈ ಕಡೆ ಕಳತನನೂ ಮಾಡ್ತೀನಿ, ಮಾರನೇ ದಿನ ಇವನ್ನೆಲ್ಲ ಬಳಸ್ತೀನಿ, ನನಗೆ ಯಾವುದು ಪಾಪ ಇರೋದಿಲ್ಲ ಕೊಡು ಅಂದ. ಬಹಳ ಬುದ್ಧಿವಂತ ಕಳ್ಳ. ಶಿವಯೋಗಿಗಳು ಹೇಳ್ತಾರೆ, ಆಯ್ತಪ್ಪ ನೀನು ಇದು ಬೇಕು ಅಂದ್ರೆ ನಾನು ನಿನಗೆ ಕೊಡ್ತೀನಿ, ಆದ್ರೆ ನಿನಗೆ ಒಬ್ಬನಿಗೆ ಕೊಡಲ್ಲ ಅಂದ ಶಿವಯೋಗಿಗಳು. ಯಾಕೆ ಅಂತ, ನೀನು ಇಷ್ಟು ದಿನ ಕಳ್ಳತನವನ್ನ ಮಾಡಿ ಎಲ್ಲರನ್ನ ವಸ್ತ್ರಗಳನ್ನ ಒಡವೆಗಳನ್ನ ಹಣವನ್ನ ದೋಚಿಕೊಂಡು ನೀನು ಯಾರಿಗೆ ಜೋಪಾನ ಮಾಡಕ್ ಹೋಯ್ತಿದ್ಯಲ್ಲ, ನಿನ್ನ ಹೆಂಡತಿ ಮಕ್ಳು ಯಾರಿದಾರಲ್ಲ ಆಕೆಯನ್ನು ಕರ್ಕೊಂಬ, ಅವರನ್ನು ಜೊತೆಗೆ ಕರ್ಕೊಂಡು ಬಾ, ಅವರಿಗೆ ನಾನು ಅವರಿಗೆ ಮತ್ತು ನಿನಗೆ ಎಲ್ಲರಿಗೂ ಕೊಡ್ತೀನಿ ಅಂತ ಹೇಳಿ.
ಯಾವಾಗ ಆ ರೀತಿ ಹೇಳಿದ ತಕ್ಷಣ ಕಳ್ಳ ಅಂದ, ಸ್ವಾಮಿ ನೀನು ಬಹಳ ಅಸಾಧ್ಯದಿ ಅಂದಾತ. ಎದಕ್ಕಂದ್ರೆ ನನ್ನ ಕಡೆ ಕಳಿಸಿ ನೀನ್ ಈ ಕಡೆ ಓಡೋಗ್ಬೇಕಂತ ಮಾಡಿ ನನಗೆ ಗೊತ್ತಿಲ್ಲೇನಂದ ಕಳ್ಳ ಮಾತಂಗ. ಇಲ್ಲಪ್ಪ, ನಾನು ಓಡೋದಿಲ್ಲ, ನೀನ್ ನನ್ನ ಮಾತು ನಂಬು, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ, ಒಂದು ಹೆಜ್ಜೆ ಕದಲೋದಿಲ್ಲ. ನೀನು ಹೋಗಿ ನಿನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಬಾ, ನಿಮಗೆ ಎಲ್ಲರಿಗೂ ಕೂಡ ಈ ಭಸ್ಮ, ರುದ್ರಾಕ್ಷಿ, ಈ ಶಿವಲಿಂಗ ಎಲ್ಲವನ್ನ ಕೊಡ್ತೀನಿ ಅಂತ ಹೇಳಿದ. ಯಾವಾಗ ಆ ರೀತಿ ಹೇಳಿದ ತಕ್ಷಣ ಮಾತಂಗನಿಗೆ ಸ್ವಲ್ಪ ನಂಬಿಕೆ ಬಂತು. ಆಯ್ತು ನೋಡು, ನಾನು ಹೋಗಿ ನನ್ನ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತೀನಿ, ಅಲ್ಲಿಯ ಪರ್ಯಂತರವಾಗಿ ನೀನು ಇಲ್ಲೇ ಇರಬೇಕು ಅಂತ ಹೇಳಿದ. ಹಾಗೆ ಆಗ್ಲಿ ಅಂತ ಹೇಳಿ ಆ ಮಾತಂಗ ಏನು ಮಾಡ್ತಾ ಇದ್ದಾನೆ, ನೇರವಾಗಿ ಮನೆಗೆ ಹೋದ. ಮನೆಗೆ ಹೆಂಡತಿ ಮಕ್ಕಳಿದ್ರು. ಹ್ಮ್ ಏನೇನ್ ಕತ್ಕೊಂಬಂದಿ ಅಂದ್ಲ ಅಯ್ಯಮ್ಮ ಹೆಂಡತಿ. ಹೆಂಡತಿಯವ್ರ ಕೆಲಸನೇ ಅಷ್ಟೇ, ಮನೆಗೆ ಗಂಡ ಹೊರಗೆ ದುಡಿಯಕ್ಕೆ ಹೋಗ್ಯಾನಂದ್ರೆ ಮೊದ್ಲು ಚೀಲ ನೋಡ್ತಾರೆ, ಕೈಯಾಗ ಬ್ಯಾಗ್ ಹಿಡ್ಕೊಂಬಂದನಿಲ್ಲ ಅಂತ ನೋಡ್ತಾರೆ. ಹುಡುಗರಿದ್ರೆ ಹರ್ಕೊಂಡು ತಿಂದು ಬಿಡ್ತಾವೆ ಕೆಲವು ಮನೆಗೆ. ಏನು ತಂದಿಲ್ಲ ಅಂದ್ರೆ ಕೇಳಬೇಕು, ಕೆಲವರು ಸಹ ಔಷಧಿ ನೋಡ್ಬೇಕು. ಅದನ್ನ ಕಲಿಸಿಬಿಟ್ಟಿರ್ತೀವಿ ನಾವು ಮೊದಲಾಸಿಂದ. ನಾವು ಹೆಂಗ್ ಹೆಂಗ ಸಂಪ್ರದಾಯವನ್ನ ಕಲಿಸ್ತೀವೋ ಅದೇ ರೀತಿಯಾಗಿ ಹೋಗಿಬಿಟ್ಟಿರ್ತವೆ. ಇವನು ಹೋದ ತಕ್ಷಣ ಅದೇ ಪ್ರಕಾರ ನಡೀತಾವ ಮನೆಯಲ್ಲಿ. ಅವನು ಹೇಳ್ದ, ಏನೇ ಮತ್ತೆ ಜಲ್ದಿ ರೆಡಿಯಾಗು, ಇಲ್ಲಿ ಒಬ್ಬ ಯಾರ ಸ್ವಾಮಿ ಬಂದನ, ಆತನ ಹತ್ರ ಹೋಗಿ ಆತೇನೋ ಒಂದು ಬಿಳೆ ಬೀಜ, ಕರೆ ಬೀಜ, ಮತ್ತೆ ಇನ್ನೂ ಒಂದು ಯಾವುದೋ ಮುಳ್ಳು ಮುಳ್ಳಿರೋ ಬೀಜ ಕೊಡ್ತಾನಂತೆ, ಅವನ್ ಕಟ್ಟಿಕೊಂಡ್ರೆ ಪಾಪ ಕರ್ಮ ಎಲ್ಲ ನಾಶವಾಗಿ ಹೋಗ್ತಾವಂತೆ, ನಮಗೆಲ್ಲ ಒಳ್ಳೆ ಪುಣ್ಯ ಬರ್ತದಂತೆ, ಇಷ್ಟು ದಿನ ಏನೇನೋ ಮಾಡಿಬಿಟ್ಟಿವ ನಾವು, ಅದಕ್ಕೆ ಬಾ ಅಂತಂದ. ಆಕೇನನ್ಬೇಕು, ಆ ನಾನು ಯಾಕೆ ಬರ್ಲಿ ಅಂದ್ಲಾಕೆ. ನನಗೇನಾಗೈತೆ, ನನಗೆ ಯಾವ ರೋಗ ಇಲ್ಲ, ರುಜಿನಿಲ್ಲ, ನನಗೇನು ದೆವ್ವ ಬಡ್ಕೊಂಡಿಲ್ಲ, ಪೀಡೆ ಬಡ್ಕೊಂಡಿಲ್ಲ, ಪಿಶಾಚಿ ಬಡ್ಕೊಂಡಿಲ್ಲ, ನಾನು ಬೇಷ್ ಗುಂಡು ಕಲ್ಲಿದ್ದಂಗೆ ಇದೀನಿ, ನಿನಗೆ ಏನಾದರೂ ಬಡ್ಕೊಂಡಿರ್ಬೋದು, ಬೇಕಾದ್ರೆ ನೀನೇ ಹೋಗಿ ಬಾ ಅಂತ. ಅವಾಗ ಅವನು ಹೇಳ್ತಾನೆ, ಅಲ್ಲ ಹಂಗಲ್ಲ, ಇದು ಕೇಳು, ನಾನು ಎಷ್ಟೋ ಜನಗಳ ತಲೆ ಒಡೆದು, ಎಷ್ಟೋ ಜನಗಳ ಮನೆ ಮುರಿದು, ಆ ದಾರಿ ಹೋಕರ್ನೆಲ್ಲ ಅವ್ರ ಕೊಳ್ಳಾಗಿರೋ ಸರ ಕಿತ್ಕೊಂಬಂದೀನಿ, ಕೈ ಕಡ್ಕೊಂಡು ಉಂಗುರ ತಗೊಂಬಂದೀನಿ, ಬಳೆಗಳು ಬಂಗಾರ ಬಳೆ ಕಡ್ಕೊಂಬಂದೀನಿ, ಇವೆಲ್ಲವೆಲ್ಲ ಕಳ್ತನ ಮಾಡ್ಕೊಂಡು ಬಂದು ಜಗ್ಗಿ ಪಾಪ ಕರ್ಮ ಮಾಡಿದೀನಿ, ಅವೆಲ್ಲ ಮಾಡಿ ತಂದು ನಿನಗೆ ಹಾಕಿನ, ಮತ್ತೆ ಅವನ್ನ ಕಳ್ತನ ಮಾಡಿ ತಂದು ತಿಂದಿಯಲ್ಲ ನೀನು, ನಿನಗೆ ನಮಗೆ ಎಲ್ಲರಿಗೆ ಮಕ್ಕಳು ಎಲ್ಲರಿಗೆ ಬಂದಿರ್ತದೆ ಆ ಪಾಪ, ಆ ಪಾಪನ ಕಳ್ಕೋಬೇಕಲ್ಲ, ಅದಕ್ಕೆ ನಾನು ಒಂದು ಪ್ಲಾನ್ ಮಾಡೀನಿ, ಬಂದ್ಬಿಡು, ಯಾವ ಪಾಪ ಇರೋದಿಲ್ಲ, ಅಲ್ಲಿ ಹೋಗ್ಬಿಡು, ನಾ ದಚ್ಚಿ ವಿಭೂತಿ ಹಚ್ಕೊಂಡ್ಬಿಟ್ರೆ ಅವೆಲ್ಲ ಹಚ್ಕೊಂಡ್ಬಿಟ್ರೆ ಹೋಗ್ಬಿಡ್ತಾವ ಅಂತ ಹೇಳೋಣ, ಹಚ್ಕೊಂಡ್ಬಿಡೋಣ ಅಂತ ಹೇಳಿದ್ನು. ಆಕೆ ಅಂದ್ಲಾಕಿ, ಏಯ್ ತಲೆ ಕೆಟ್ಟ ತೆನ್ನಿನಿ, ಕಳ್ಳತನ ಮಾಡಿದ್ದು ನೀನು, ನಿನ್ನ ಪಾಪಕ್ಕೆ ನೀನೇ ಗುರಿ, ನಾನು ಹೆಂಗ್ ಸಂಬಂಧ ಅದು, ನನಗೆ ಯಾವ ಪಾಪ ಇಲ್ಲ, ಕರ್ಮ ಇಲ್ಲ, ರೋಗ ಇಲ್ಲ, ಪೀಡೆ ಇಲ್ಲ, ಪಿಶಾಚಿ ಇಲ್ಲ, ಕಳ್ಳತನ ಮಾಡಿದವನು ನೀನು, ನಾನಲ್ಲ, ನನಗೇನು ಸಂಬಂಧನೇ ಇಲ್ಲ ಅಂದ. ಮತ್ತೆ ನನ್ನ ಕಳ್ಳತನದಾಗ ನನಗೆ ಬಂದಿರ್ತಕ್ಕಂಥ ಪಾಪಕರ್ಮಾದಿಗಳಲ್ಲಿ ನಿನಗೆ ಭಾಗ ಇಲ್ಲ ಏನು ಅಂತ. ನಾನು ಯಾಕೆ ಭಾಗ ತಗೊಂಬ್ಲಿ? ಕಳ್ಳತನ ಮಾಡಿದವ್ ನೀನು, ನೀನೇನ ಅನುಭವಿಸು, ನನ್ನ ಯಾಕಂದ್ರೆ ಗಡ್ಡ ತರ್ತೀಯ ಅಂತ. ನಾನು ಹೆಂಡ್ತಿ, ನೀನೇನು ತಂದಾಕ್ತಿ ಅದನ್ನು ಮಾಡಿಕೊಳ್ಳ. ನೀನು ಕಳ್ಳತನ ಮಾಡಿಕೊಂಡು ತರ್ತೀಯೋ, ಏನು ದುಡ್ಕೊಂಡು ತರ್ತೀಯೋ, ಏನು ಮಾಡಿ ತರ್ತೀಯೋ ನನಗೆ ಗೊತ್ತಿಲ್ಲ. ನನಗೂ ಈ ಒಂದು ಮಾಡ್ತಕ್ಕಂಥ ನೀನು ಕೆಟ್ಟ ಕೆಲಸಕ್ಕೂ ಸಂಬಂಧನೇ ಇಲ್ಲ ಅಂದ್ಬಿಟ್ಲ ತಾಯಿ. ಅವಾಗ ಮಾತಂಗ ಕಳ್ಳನ್ ಕಳ್ಳ ಕಳ್ಳನಿಗೆ ಜ್ಞಾನೋದಯ ಆಯ್ತಲ್ಲ, ಎಂಥ ಕೆಲಸ ಮಾಡಿಬಿಟ್ನಲ್ಲ ನಾನು, ಈ ಹೆಂಡತಿ ಮಕ್ಕಳನ್ನ ಸಲಹುವ ಸಲುವಾಗಿ ನಾನು ಎಷ್ಟೋ ಜನಗಳನ್ನ ಸಂಪತ್ತನ್ನ ಕದ್ದೆ, ಎಷ್ಟೋ ಮನೆಗಳನ್ನ ಮುರಿದೆ, ಎಷ್ಟೋ ಶಿರಗಳನ್ನ ಕಡಿದೆ, ಎಷ್ಟೋ ಕೈಕಾಲುಗಳನ್ನ ಕಡಿದೆ, ಎಷ್ಟೋ ಜನರ ಸಂಪತ್ತನ್ನು ಅಪಹರಿಸಿ ಇವರು ಚೆನ್ನಾಗಿರ್ಲಿ ಅಂತಂದೇಳಿ ನಾನು ಎಲ್ಲ ಪಾಪಗಳನ್ನು ಎಷ್ಟು ಪಾಪ ಬರಲಿ ಅಂತಂದೇಳಿ ಹೊತ್ಕೊಂಡು ಇವರನ್ನ ಬೆಳೆಸಿದ್ರೆ ನಾನು ಮಾಡಿದ ಪಾಪದಲ್ಲಿ ಒಂದು ತುಣುಕು ಕೂಡ ಸಂಬಂಧ ಇಲ್ಲ ಅಂತೇಳಿ ಇವರು ನಮ್ಮನ್ನ ಬಿಟ್ಟು ದೂರ ಹೋಗ್ತಾರಲ್ಲ, ಛೇ ನಾನೆಂತ ತಪ್ಪು ಮಾಡಿದೆ ಅಂತ ಹೇಳಿ ಆ ಮಾತಂಗ ಹೇಳ್ತಾ ಇದ್ದಾನೆ. ನಾನು ಮಾಡಿದ ಪಾಪಕ್ಕೆ, ನಾನು ಮಾಡಿದ ಕರ್ಮಕ್ಕೆ ನಾನೇ ಗುರಿಯಾಗುವೆ ಅನ್ನುವಂತಹ ಸತ್ಯವನ್ನ ಅರಿತು ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾನೆ. ಅದಕ್ಕೆ ಜಗತ್ತಿನ ಜನಗಳಾಗಿರ್ತಕ್ಕಂಥ ನಾವು ಬಹಳ ಆಲೋಚನೆ ಮಾಡಬೇಕು. ಮನೆಯಲ್ಲಿ ಹೆಂಡ್ರಿದ್ದಾರೆ, ಮಕ್ಕಳಿದ್ದಾರೆ, ಅವರನ್ನ ಖುಷಿ ಪಡಿಸ್ಬೇಕು ಅಂತೇಳಿ, ಅವರನ್ನ ಹಂಗ ಮಾಡ್ಬೇಕು ಹಿಂಗ ಮಾಡ್ಬೇಕಂತೇಳಿ ಕೆಟ್ಟ ದಾರಿಯನ್ನ ಹಿಡಿಯಬಾರದು. ಯಾವಾಗಲೂ ಅಡ್ಡ ದಾರಿಯನ್ನ ಹಿಡಿದು ಒಂದೇ ಏಕದಮ್ಮು ನಾವು ಶ್ರೀಮಂತರಾಗಬೇಕು, ದೊಡ್ಡವರಾಗಬೇಕು ಅನ್ನುವಂಥ ಮಾರ್ಗಕ್ಕೆ ಹೋಗಬಾರದು. ಯಾವಾಗಲೂ ಭಗವಂತ ತೋರಿಸಿರ್ತಕ್ಕಂಥ ಹಾದಿಯನ್ನು ಹಿಡಿಬೇಕು, ಕಾಯಕವನ್ನ ಮಾಡಬೇಕು. ಕಾಯಕವೇ ಕೈಲಾಸವೆಂದು ಅರಿತು ಸಾಗಿದಾಗ ಮಾತ್ರ ನಮಗೂ ಪುಣ್ಯ, ನಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಕುಟುಂಬಕ್ಕೂ ಕೂಡ ಪುಣ್ಯವಾಗ್ತಾ ಇದೆ ಅನ್ನುವಂಥ ವಿಚಾರ. ಆ ಮಾತಂಗ ಕಣ್ಣ ಆ ಮಾತಂಗ ಅನ್ನುವಂತಹ ಕಳ್ಳ ನೇರವಾಗಿ ಯಾವ ಆ ಶಿವಯೋಗಿಯ ಬಳಿ ಬರ್ತಾ ಇದ್ದಾನೆ. ಆತ ಹೋಗಿರ್ಲಿಲ್ಲ, ಶಿವಯೋಗಿ ಅಲ್ಲೇ ಇದ್ದ. ಯಾವಾಗ ಬಂದ ತಕ್ಷಣ ಆತನ ಪಾದಕ್ಕೆರಗಿ ಆ ಕಳ್ಳ ಹೇಳ್ತಾ ಇದ್ದಾನೆ, ಗುರುವೇ, ಇಷ್ಟು ದಿನ ನಾನೇನು ಕಳ್ಳತನ ಮಾಡಿದ್ದೀನಲ್ಲ, ಇಷ್ಟು ದಿನ ನಾನೇನು ಪಾಪಗಳನ್ನ ಎಸೆದಿದ್ದೇನಲ್ಲ, ಇಷ್ಟು ದಿನ ಮಾಡಿರ್ತಕ್ಕಂಥ ಕರ್ಮಕ್ಕೆ ನನ್ನ ಮನೆಯಲ್ಲಿ ನಾ ಹೆಂಡತಿಗೆ ಯಾವುದೇ ಭಾಗವಿಲ್ಲವಂತೆ. ನಾನು ಮಾಡಿದ್ದನ್ನ ನಾನೇ ಅನುಭವಿಸಬೇಕಂತ ಹೇಳಿದ್ದಾಳೆ. ನಾನು ನೀವೇನಾದ್ರೂ ಬರದೇ ಇದ್ರೆ ಇನ್ನೆಷ್ಟೆಷ್ಟು ಕರ್ಮಗಳನ್ನ ಪಾಪಗಳನ್ನ ಮಾಡಿ ನನ್ನ ಜನ್ಮವನ್ನ ವ್ಯರ್ಥ ಮಾಡಿಕೊಳ್ಳುತ್ತಿದ್ದೇನೆ ಅನ್ನೋ ಗೊತ್ತಿಲ್ಲ. ಅದಕ್ಕೆ ದಯಮಾಡಿ ನೀವೇ ನನ್ನ ಪಾಪ ಕರ್ಮಗಳನ್ನೆಲ್ಲ ಕಳೆದು ಎನ್ನನ್ನ ಉದ್ಧರಿಸಬೇಕು ಅಂತೇಳಿ ಯಾವ ಆ ಶಿವಯೋಗಿಯನ್ನ ಕೇಳ್ತಾ ಇದ್ದಾನೆ ಆ ಮಾತಂಗ ಎನ್ನುವಂತಹ ಮಹಾಕಳ್ಳ.
ಅವಾಗ ಆ ಶಿವಯೋಗಿಗೆ ಅರ್ಥವಾಗ್ತದೆ, ಓಹೋ, ಇವನು ಈಗ ಪರಿಪಕ್ವವಾಗಿದ್ದಾನೆ, ತಾನು ಮಾಡಿದ್ದೆಲ್ಲ ತಪ್ಪು ಎನ್ನುವ ಭಾವನೆ ಮೂಡಿದೆ. ನೋಡ್ರಿ, ಶಿವಯೋಗಿಗಳಲ್ಲಿ ಎಂತಹ ಶಕ್ತಿ, ಅಂತಹ ಕಳ್ಳನನ್ನೇ ಪರಿವರ್ತನೆ ಮಾಡ್ತಕ್ಕಂತಹ ಶಕ್ತಿ ಆ ಶಿವಯೋಗಿಗಳಿಗಿರ್ತದೆ. ಆಗ ಆ ರೀತಿ ಹೇಳಿದ ತಕ್ಷಣ ಆಯ್ತಪ್ಪ, ನಿನಗೆ ಈ ಎಲ್ಲ ಬೀಜಗಳು ಬೀಜಗಳಂತ ಅಂತ ಹೇಳ್ತಿದ್ದಲ್ಲ, ಇವು ಯಾವ ಬೀಜಗಳಲ್ಲ, ಈ ಮುಳ್ಳು ಮುಳ್ಳಾಗಿದಾವಲ್ಲ ಇದು ರುದ್ರಾಕ್ಷಿ, ಇದು ಬೆಳ್ಳಗೆ ಇದೆಯಲ್ಲ ಇದು ಬೂದಿ ಅಲ್ಲ, ಇದು ವಿಭೂತಿ ಭಸ್ಮ, ಇದು ಕಪ್ಪಾಗಿದೆಯಲ್ಲ ಇದು ಶಿವಲಿಂಗ. ಬಾ, ಇವುಗಳ ಮಹಿಮೆಯನ್ನ ನಿನಗೆ ಹೇಳ್ತಾ ಹೋಗ್ತೀನಿ ಅಂತ ಹೇಳಿ ಒಂದು ನದಿ ತೀರಕ್ಕೆ ಕರ್ಕೊಂಡು ಹೋಗಿ ಶುಭ್ರವಾಗಿ ಆತನನ್ನ ಸ್ನಾನ ಮಾಡಿಸಿ ಸಂಸ್ಕಾರೋಪೇತವಾಗಿ ಆತನಿಗೆ ಕೊರಳಲ್ಲಿ ಲಿಂಗವನ್ನ ಕಟ್ಟಿ ಭಸ್ಮವನ್ನ ಧಾರಣೆ ಮಾಡಿ ರುದ್ರಾಕ್ಷಿಯನ್ನ ಧಾರಣೆ ಮಾಡಿ, ನಿನ್ನ ಅಂಗೈಯೊಳಗೆ ಈ ಲಿಂಗ ಇದೆಯಲ್ಲ, ಈ ಲಿಂಗವನ್ನ ನೀನು ನಿನ್ನ ಅಯ್ಯನೇ ಈತ, ನಿನ್ನ ತಂದೆ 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 ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣರು ಹೇಳಿದ್ದಾರಪ್ಪ. ಆ ತಂದೆ ಬಂಧು ಬಳಗ ಎಲ್ಲ ಈ ಲಿಂಗಯ್ಯನೇ ಆಗಿದ್ದಾನೆ. ಇವನನ್ನ ಪೂಜಿಸ್ತಾ ಹೋದ್ರೆ ನಿನಗಿರ್ತಕ್ಕಂಥ ಪಾಪ ಕರ್ಮಾದಿಗಳು ಪೀಡೆ ಪಿಶಾಚಾದಿಗಳು ದೂರವಾಗ್ತವೆ, ನೀನು ಕೂಡ ಸದ್ಗುಣ ಸಂಪನ್ನನಾಗ್ತೀಯ ಅಂತ ಹೇಳಿದಾಗ ಆ ಕಳ್ಳನಿಗೆ ಅನನ್ಯವಾಗಿರ್ತಕ್ಕಂತಹ ಪ್ರೀತಿ ಉಂಟಾಗಿಬಿಡ್ತು ಪೂಜೆಯ ಮೇಲೆ. ಆ ಶಿವಯೋಗಿ ಹೇಳಿದಂತೆ ಲಿಂಗವನ್ನ ಧಾರಣೆ ಮಾಡಿ, ಅಡವಿಯಲ್ಲಿ ರುದ್ರಾಕ್ಷಿಗಳನ್ನ ಧಾರಣೆ ಮಾಡಿ, ಭಸ್ಮವನ್ನ ಧಾರಣೆ ಮಾಡಿ, ಆ ಲಿಂಗವನ್ನ ಹಿಡ್ಕೊಂಡು ಆ ಲಿಂಗವನ್ನ ನನ್ನಯ್ಯ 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 ಅಂತೇಳಿ ಪೂಜೆ ಮಾಡ್ತಾ ಇದ್ನಂತೆ ಆ ಮಾತಂಗ. ಯಾವಾಗ ಆತ ನನ್ನಯ್ಯ ನನ್ನಯ್ಯ ಅಂತಿದ್ನಲ್ಲ, ಈ ಶಿವಯೋಗಿ ಕೂಡ ಏ ನನ್ನಯ್ಯ ಬಾ ಅಂತೇಳಿ ಆತನಿಗೆ ನನ್ನಯ್ಯ ಅಂತ ಹೆಸರನ್ನೇ ಇಟ್ಟುಬಿಟ್ಟಂತೆ. ನೀನು ನನ್ನಯ್ಯ ಅಂತ ಕರಿತಾ ಇದೀಯ, ನೀನು ನನ್ನಯ್ಯ ಅನ್ನುವಂತಹ ಶರಣನೇ ಆಗಿ ಮೇರೆ ಜಗತ್ತಿನಲ್ಲಿ ಭಗವಂತನನ್ನ ನನ್ನಯ್ಯ ಅಂತ ಕರೆದ್ಬಿಟ್ಟು, ನನ್ನ ತಂದೆ ಅಂತ, ಅಯ್ಯ ಅಂದ್ರೆ ತಂದೆ. ಅದಕ್ಕೆ ಬಸವಣ್ಣ ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ನೀನು ಅಯ್ಯ ಅಂತ ಕರಿತಾ ಇದೀಯಾ, ನನಗೆ ಸ್ವರ್ಗ ಪ್ರಾಪ್ತಿಯಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಹೇಳಿ ಆತನಿಗೆ ನನ್ನಯ್ಯ ಅಂತ ಹೆಸರನ್ನ ಹಿಡಿದು ಮುಂದಕ್ಕೆ ಸಾಗಿದ್ರಂತೆ. ಹೀಗೆ ಮುಂದಕ್ಕೆ ಹೋಗ್ತಾ ಇರಬೇಕಾದ್ರೆ ಅಡವಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಹಿಂಗೆ ಹೋಗ್ತಿರ್ಬೇಕಾದ್ರೆ ಆ ಹೊತ್ತಿನ ದಿನ ಮತ್ತೆ ಬೆಳಗಾಯ್ತು. ಬೆಳಗಾದ ಮೇಲೆ ರಾತ್ರಿ ಎಲ್ಲ ನಡ್ಕೊಂಡು ಹೋಗಿದ್ರು ಹಿಂಗೆ ವಿಚಾರವನ್ನು ಮಾಡ್ತಾ. ಬೆಳಗಾದ ಮೇಲೆ ಇನ್ನೇನು ಶಿವಪೂಜೆಯನ್ನ ಮಾಡ್ಬೇಕಲ್ಲ, ತನ್ನ ಗುರು ಪ್ರತಿನಿತ್ಯ ಬೆಳಗಿನ ಜಾವ ಮಧ್ಯಾಹ್ನ ರಾತ್ರಿ ಪೂಜೆಯನ್ನ ಮಾಡ್ತಾ ಇದ್ನಲ್ಲ, ಇದನ್ನ ಅರಿತಿರ್ತಕ್ಕಂತಹ ಮಾತಂಗ ಏನು ಮಾಡ್ತಾ ಇದ್ದಾನೆ, ನನ್ನ ಗುರುವಿನ ಪೂಜೆಯ ಸಮಯವಾಯ್ತು, ಈಗ ನಾನು ಪೂಜೆಗೆ ಸಿದ್ಧಗೊಳಿಸಬೇಕು ಅಂತ ಹೇಳಿ ಒಂದು ಮರದ ಕೆಳಗೆ, ಹಸಿರಾಗಿ ಬೆಳೆದಿರ್ತಕ್ಕಂಥ ಮರದ ಕೆಳಗೆ ಒಂದು ತನಗೆ ತಿಳಿದಿರ್ತಕ್ಕಂಥ ಒಂದು ಗದ್ದಿಗೆಯನ್ನ ಮಾಡಿದ.
ಆ ಗದ್ದಿಗೆ ಮೇಲೆ ತನ್ನ ಗುರುವನ್ನ ಕೂಡಿಸಿ, ನೀನು ನೀವು ಪೂಜೆಗೆ ಸಿದ್ಧರಾಗ್ರಿ, ನಾನು ಹೋಗಿ ಬಿಲ್ವಪತ್ರೆಯನ್ನ ಹೂಗಳನ್ನ ಪೂಜೆಗಾಗಿ ತಗೊಂಡು ಬರ್ತೀನಿ ಅಂತೇಳಿ ಗುರುವನ್ನ ಕೂಡಿಸಿ ಆ ಮಾತಂಗ ಅಡವಿಯೊಳಗೆ ಪತ್ರಿ ಗಿಡನ ಹುಡುಕ್ಯಂತ ಹೋದ. ಯಾವಾಗ ಆತ ಬಿಲ್ವಪತ್ರೆಯ ಗಿಡವನ್ನ ಮತ್ತು ಹೂ ಹಣ್ಣುಗಳನ್ನ ಪೂಜೆಗಾಗಿ ತರಲು ಹೋದನ, ಈ ಕಡೆ ಆ ಗುರು ಭಕ್ತ ಆಸೆ ಕೊಟ್ಟಿದ್ದ ಗದ್ದಿಗೆ ಮಾಡಿ ಆ ಗದ್ದಿಗೆ ಮೇಲೆ ಶಿವಯೋಗದಲ್ಲಿ ತಲ್ಲೀನನಾಗಿ ಧ್ಯಾನ ಪರವಶನಾಗಿಬಿಟ್ಟ. ಇಲ್ಲಿ ಭಯಂಕರ ಧ್ಯಾನ ಪರವಶನಾಗಿ ಬಿಟ್ಟ ಬರೋದ್ರೊಳಗೆ. ಯಾವಾಗ ಅಂದ್ರೆ ತನ್ನ ಮೇಲೆ ತಾನು ಅರಿವಿಲ್ಲದಂತಹ ಧ್ಯಾನ ಪರವಶನಾಗಿ ಕೂತ್ಕೊಂಡ್ಬಿಟ್ಟಿದ್ದ ಗುರು. ಈಗಿದ್ದಾಗ ಏನಾಯ್ತು ಅಂದ್ರೆ, ಆ ರಾಜ್ಯದಲ್ಲಿರ್ತಕ್ಕಂಥ ಕೌಶಿಕ ಮಹಾರಾಜನ ಅರಮನೆಯಲ್ಲಿ ನಾಲ್ಕು ಮಂದಿ ಕಳ್ಳರು ಕಳ್ಳತನವನ್ನ ಮಾಡಿ ಆ ಅರಮನೆಯ ಸಂಪತ್ತನ್ನ ದೋಚಿಕೊಂಡು ಈ ಅಡವಿಯ ಮೂಲಕ ಓಡೋಡಿ ಬರ್ತಾ ಇದ್ರು. ನಾಲ್ಕು ಮಂದಿ ಕಳ್ಳರು ಓಡಿ ಬರ್ತಾ ಇರ್ಬೇಕಾದ್ರೆ ಏನಾಯ್ತು, ಹಿಂಗೆ ಓಡೋಡಿ ಬರ್ತಾ ಇದ್ರು. ಯಾವ ಸೇನಾಧಿಪತಿಗಳು ಇರ್ತಾರಲ್ಲ ಅವ್ರಿಗೆ ಗೊತ್ತಾಯ್ತು, ಈ ಕಳ್ಳರನ್ನ ಹಿಂಬಾಲಿಸ್ಕೊಂಡು ಓಡೋಡಿ ಬಂದ್ರು. ಅವರು ಎಲ್ಲಿ ಎಲ್ಲಿ ಆ ಕಡೆ ಹೋಗ್ತಾರೆ, ಇವ್ರು ಮುಂದೆ ಓಡಾಗ್ತಾ ಇದ್ದಾರೆ, ಹಿಂದೆ ಆ ರಾಜನ ಒಂದು ಸೈನಿಕರು ಓಡ ಓಡೋಡಿ ಬರ್ತಾ ಇದ್ದಾರೆ ಅಟ್ಟಿಸಿಕೊಂಡು. ಆ ಕಳ್ಳರು ಓಡೋಡಿ ಬಂದ್ರು ಬಂದ್ರು ಬಂದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡ್ತು, ಇನ್ನ ಈ ರಾಜರ ಕೈಗೆ ನಾವು ಸಿಗೆ ಬಿದ್ರೆ ನಮಗೆ ಮರಣದಂಡನೆ ಮಾಡ್ತಾರೆ, ಈ ಗಂಟನ್ನ ಒಯ್ಬಾರ್ದು ಅಂತೇಳಿ ಆ ಪೂಜೆಗೆ ಕೂತ್ಕೊಂಡಿದ್ನಲ್ಲ ಶಿವ, ಶಿವಯೋಗಿ ತಪಸ್ಸಿನಲ್ಲಿದ್ನಲ್ಲ, ಧ್ಯಾನ ಪರವಶನಾಗಿರ್ತಕ್ಕಂತಹ ಆ ಗುರು ಶಿವಯೋಗಿಯ ಹತ್ತಿರ ಆ ಗಂಟು ಏನಿತ್ತಲ್ಲ ಕಳ್ಳತನ ಮಾಡಿದ್ರಲ್ಲ, ಆ ಗಂಟನ್ನ ಆತನ ಬಳಿ ಇಟ್ಟು ಹೊಡೆಬಿಟ್ರು ದಿಕ್ಕಪಾಲಾಗಿ ನಾಲ್ಕು ಜನ. ಆ ಗಂಟನ್ನ ಆ ಶಿವಯೋಗಿ ಬಳಿ ಇಟ್ಟು ಓಡೋಗ್ತಾ ಇದ್ದಾರೆ. ಹಿಂದಕ್ಕೆ ಏನಾಯ್ತು, ಆ ಕೌಶಿಕ ಮಹಾರಾಜನ ಸೇನಾಧಿಪತಿಗಳು ಅವನನ್ನು ಹಿಂಬಾಲಿಸ್ಕೊಂಡು ಬಂದ್ರು. ಓಡೋಡಿ ಬಂದು ನೋಡ್ತಾರೆ, ಅಲ್ಲಿ ಶಿವಯೋಗಿ ತಪಸ್ಸಿ ಕೂತ್ಕೋಣ, ಧ್ಯಾನ ಪರವಶನಾಗಿದ್ದಾನೆ. ಯಾವಾಗ ಧ್ಯಾನ ಪರವಶನಾಗಿದ್ದಾಗ ಆತನನ್ನ ನೋಡಿದ್ರು, ಆತನ ಪಕ್ಕದಲ್ಲೇ ಗಂಟಿತ್ತು. ಕೌಶಿಕ ಮಹಾರಾಜರ ಅರಮನೆಯಲ್ಲಿ ಕದ್ದಿರ್ತಕ್ಕಂತಹ ಗಂಟು ಇತ್ತು. ಆ ಗಂಟನ್ನ ನೋಡಿದ್ರು, ಓಹೋ, ಇದು ನಮ್ಮ ಅರಮನೆಯಲ್ಲಿರ್ತಕ್ಕಂತಹ ಆಭರಣಗಳು, ಈತನೇ ಕದ್ದಿದ್ದಾನೆ. ಧ್ಯಾನ ಪರವಶನಾಗಿದ್ನಲ್ಲ ಆ ಶಿವಯೋಗಿಯೇ ಕದ್ದು ಬೇಕಂತ ನಾಟಕ ಮಾಡಿ ಕಣ್ಣು ಮುಚ್ಕೊಂಡು ಕುಂತಾನಂತೇಳಿ ಆ ಸೈನಿಕರು ಏನು ಮಾಡಿಬಿಟ್ರು, ಅವರಲ್ಲಿ ಖಡ್ಗ ಎಲ್ಲ ಇತ್ತಲ್ಲ, ಆ ಶಿವಯೋಗಿಯ ಶಿರವನ್ನ ಕಡಿದು ಬಿಟ್ರಂತೆ. ಆ ಶಿವಯೋಗಿಯ ಶಿರವನ್ನ ಕಡೆದು ಆ ಶಿರವನ್ನ ಮತ್ತು ಆ ಗಂಟನ್ನ ತಗೊಂಡು ನೇರವಾಗಿ ಕೌಶಿಕನ ಬಳಿ ಹೋಗ್ತಾ ಇದ್ದಾರೆ, ರಾಜನ ಬಳಿ.
ರಾಜನ ಬಳಿ ಹೋಗಿ ಹೇಳ್ತಾ ಇದ್ದಾರೆ, ಮಹಾರಾಜರೇ, ಕಳ್ಳನೂ ಸಿಕ್ಕ, ಗಂಟು ಸಿಕ್ತು, ಅದಕ್ಕೆ ಅವನ ಶಿರಚ್ಛೇದನವನ್ನ ಮಾಡಿ ಅವನ ಶಿರವನ್ನು ಮತ್ತೆ ಗಂಟನ್ನು ಎರಡನ್ನ ತಗೊಂಬಂದಿದ್ದೀವಿ, ತಗೊಳ್ರಿ ಅಂತ ಕೊಟ್ಬಿಟ್ರು. ರಾಜ ಶಬಾಷ್ ಅಂದ್ಬಿಟ್ಟ, ಚಲೋ ಕೆಲಸ ಮಾಡಿದಿರಿ, ಒಳ್ಳೆ ಕೆಲಸ ಮಾಡಿದ್ರಿ, ಶಿರವನ್ನ ಕಟ್ ಮಾಡ್ಕೊಂಬಂದು ಇದನ್ನು ನಮ್ಮ ಅರಮನೆಯ ಮುಂಭಾಗದಲ್ಲಿ, ನಮ್ಮ ರಾಜ್ಯದ ಮುಂಭಾಗದಲ್ಲಿ ಇದನ್ನ ಕಟ್ರಿ, ಎಲ್ಲರಿಗೂ ಗೊತ್ತಾಗ್ಲಿ. ಈ ಶಿರವನ್ನ ನೋಡಿದರಿಗೆ ಎಲ್ಲರಿಗೂ, ಶಿರ ಅಂದ್ರೆ ತಲೆವ, ಶಿರ ಇದು ಮ್ಯಾಗದು ಶಿರ ಕಟ್, ಅದನ್ನ ನೋಡಿ ಎಲ್ಲರಿಗೂ ಗೊತ್ತಾಗ್ಲಿ, ಯಾರು ರಾಜನ ಮನೆಯಲ್ಲಿ ಕಳ್ಳತನ ಮಾಡ್ತಾರೋ, ನಮ್ಮ ರಾಜ್ಯದಲ್ಲಿ ಯಾರು ಕಳ್ಳತನ ಮಾಡ್ತಾರೋ ಅವರಿಗೆಲ್ಲ ಇದೇ ಶಿಕ್ಷೆ ಆಗ್ತದೆ ಅಂತೇಳಿ ಗೊತ್ತಾಗ್ಲಿ ಅಂತೇಳಿ ಅದನ್ನ ಊರ ಒಂದು ಹೆಬ್ಬಾಗಿಲಿಗೆ ಕಟ್ಟಿಬಿಟ್ಟಿದ್ರು ಅದನ್ನ. ಈ ಕಡೆ ಅಡವಿಯಲ್ಲಿ ಏನು ಪತ್ರೆಯನ್ನ ತರಲಿಕ್ಕೆ ಹೋಗಿದ್ನಲ್ಲ ಮಾತಂಗ, ಪತ್ರಿ ಹಣ್ಣು ಹೂಗಳನ್ನ ತಗೊಂಡು ಬರ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ, ಗುರುಗಳ ರುಂಡ ಒಂದೇ ಹೋಗಿಬಿಟ್ಟಿದೆ, ಬರೀ ಮುಂಡ ಮಾತ್ರ ಇದೆ, ಮುಂಡ ಮಾತ್ರ ರಕ್ತಭರಿತವಾಗಿ ಇದೆ ಮುಂಡ. ಅಯ್ಯೋ ಏನಿದು, ಎಂತ ಅನಾಹುತ ಆಗಿದೆ ಅಲ್ಲ, ನಾನು ಹೋಗಿ ಪತ್ರೆ ತೆರೆಯುವುದರೊಳಗೆ ನನ್ನ ಗುರುವಿನ ಶಿರವನ್ನ ಯಾರ ಕಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಾನು ಹೇಗೆ ಮಾಡ್ಲಿ ಏನು ಮಾಡ್ಲಿ ಅಂತೇಳಿ ಬಹಳಷ್ಟು ಪಶ್ಚಾತ್ತಾಪ ಪಡ್ತಾ ಇದ್ದ. ನಾನು ಗುರುವಿಲ್ಲದೆ ಹೇಗೆ ಜೀವನ ಮಾಡ್ಲಿ, ನಾನು ಆತನಿಲ್ಲದೆ ಹೇಗೆ ಜೀವನ ಮಾಡ್ಲಿ, ಈಗ ತಾನೇ ನನಗೊಂದು ಸನ್ಮಾರ್ಗವನ್ನ ಹಿಡಿಸಿದ ಅಂತಹ ಶಿವಯೋಗಿ ಶಿರವನ್ನ ಯಾರ ಕದ್ದುಕೊಂಡು ಶಿರಚ್ಛೇದನ ಮಾಡ್ಕೊಂಡು ಹೋಗಿದ್ದಾರೆ, ಏನು ಮಾಡ್ಲಿ ಅಂತೇಳಿ ಆಲೋಚನೆ ಮಾಡಿ ಬಹಳ ಪಶ್ಚಾತ್ತಾಪ ಪಡಿಬೇಕಾದ್ರೆ ಒಂದು ಅಶರೀರ ವಾಣಿ ನುಡಿತಂತೆ ಅವನಿಗೆ. ಯಾರಿಗೆ? ಆ ಮಾತಂಗ ಕಳ್ಳನಿಗೆ. ಯಾಕೆ ಚಿಂತೆ ಮಾಡ್ತೀಯಾ? ಮಣ್ಣಿನಿಂದ ನಿಮ್ಮ ಗುರುವಿನ ಒಂದು ಶಿರವನ್ನ ಮಾಡು, ಆತನ ತಲೆ ಮೇಲೆ ಇಟ್ಟು, ಗುರುಗಳು ನೀನು ಏನು ಮಂತ್ರ ಹೇಳ್ಕೊಟ್ಟಾರಲ್ಲ ಆ ಮಂತ್ರವನ್ನ ಜಪಿಸು, ಪುನಃ ನಿಮ್ಮ ಗುರುಗಳಿಗೆ ಜೀವ ಬರ್ತದೆ ಅಂತೇಳಿ ಅಶರೀರ ವಾಣಿ ಹೇಳ್ತಂತೆ ಅಂತರಂಗದಲ್ಲಿ. ಜ್ಞಾನದ ಮಾರ್ಗ ಹಿಡಿಯೋರಿಗೆ ಒಂದು ಅಶರೀರ ವಾಣಿ ಅಂತ ನುಡಿತಾ ಇರ್ತದೆ. ನಮ್ಮ ನಿಮ್ಮಂತರ ಎಲ್ಲ ಅಶರೀರ ವಾಣಿ ನುಡಿಯೋದಿಲ್ಲ, ನಮಗೆ ನುಡಿಯೋ ವಾಣಿಗಳೇ ಬೇರೆ. ಏನಿದ್ರು ದೂರವಾಣಿ, ಮೊಬೈಲ್ ವಾಣಿ, ಇವೇ ವಾಣಿಗಳೇ ನಮ್ಮ. ನಮಗೆಲ್ಲ ಅಶರೀರ ವಾಣಿ ನುಡಿದ್ರು ನಾವು ಕೇಳಿಸೋಣಲ್ಲ. ಏನಾದ್ರೂ ಅಪ್ಪಿತಪ್ಪಿ ನುಡಿತಂದ್ರೆ ದೆವ್ವ ಅಂತೀವಿ ನಾವು. ಏನಪ್ಪ ಇದ್ದಕ್ಕಿದ್ದಂಗೆ ಯಾರು ಇಲ್ಲ ಏನೋ ಒಂದು ಸೌಂಡ್ ಬರ್ತಂದ್ರೆ ನಾವು ದೆವ್ವ ಭೂತ ಪಿಶಾಚಿ ಅಂತೀವಿ. ಆವಾಗಿನ ಕಾಲಾಗಿತ್ತು. ಈಗಲೂ ನೀವು ಹಂಗೆ ಇರ್ರಿ. ಹಂಗಿರ್ಬೇಕಂದ್ರೆ ಇವೆಲ್ಲವನ್ನ ಬದಿಗೊತ್ತಬೇಕು. ಮೊಬೈಲ್ ಇರಬಾರ್ದು, ಟಿವಿ ಇರೋದು ಎಲ್ಲ ಸಂಘವನ್ನ ಬಿಟ್ಟು ಆ ಸಂಘ ಏನನ್ನ ನೆನ್ಕಂತ ಹೋದ್ರೆ ಅವಾಗ ಆ ಶರೀರವಾಣಿ ನುಡಿತದೆ. ಈ ರೀತಿಯಾಗಿ ಅಶರೀರವಾಣಿ ನುಡಿದಾಗ ಆಯ್ತು ಅಂತೇಳಿ ಆ ಮಾತಂಗ ಕಳ್ಳ ಆ ಗುರುವಿನ ಮುಖವನ್ನ ತನಗೆ ಬಂದಂಗ ಮಣ್ಣಿನಲ್ಲಿ ಸ್ವಲ್ಪ ನೀರಾಕಿ ಮುಖವನ್ನ ಮಾಡಿದ, ಆ ಮುಂಡದ ಮೇಲೆ ಇಟ್ಟ. ಅದನ್ನ ಇಟ್ಟು ಗುರು ಹೇಳಿದ ಮಂತ್ರವನ್ನ ಜಪ ಮಾಡಿದ. ಜಪ ಮಾಡಿದ ತಕ್ಷಣ ಆ ಗುರುವಿಗೆ ಜೀವ ಬಂದು ಬಿಡ್ತಲ್ಲಿ.
ಗುರುಮಂತ್ರದಲ್ಲಿ ಅಂತಹ ಒಂದು ಶಕ್ತಿ ಇತ್ತು. ಯಾವಾಗ ಆ ಗುರು ತಟ್ಟಂತ ಎದ್ದ ತಕ್ಷಣ ಏನಾಯ್ತು ನನಗೆ ಅಂತ ಕೇಳ್ದ. ಯಾರನ್ನ? ತನ್ನ ಶಿಷ್ಯನನ್ನ, ಮಾತಂಗನನ್ನ. ಏನಾಗಿತ್ತು, ಏನಿದೆಲ್ಲ, ನನ್ನ ಮೈ ಮೇಲೆಲ್ಲ ರಕ್ತ ಬಿದ್ದಿದೆಯಲ್ಲ, ಏನು ಅಂತ ಕೇಳ್ದ. ಅವಾಗ ಮಾತಂಗ ಹೇಳ್ತಾನೆ, ನನಗೂ ಗೊತ್ತಿಲ್ಲ, ನಾವು ನಿಮ್ಮ ಪೂಜೆಗಾಗಿ ಹೂ ತರಲಿಕ್ಕೆ ಹೋಗಿದ್ದೆ, ಬರುವುದರೊಳಗೆ ಬರೀ ನಿಮ್ಮ ಮುಂಡ ಮಾತ್ರ ಇತ್ತು, ನಮಗೆ ಆ ಶಿರ ಗೊತ್ತಾಗ್ಲಿಲ್ಲ, ನನಗೆ ಒಂದು ಅಶರೀರ ವಾಣಿ ನುಡಿತು, ಈ ಮುಂಡವನ್ನ ಇಟ್ಟಿದ್ದೇನೆ ನಾನು ಅಂತೇಳಿ ಹೇಳಿದ್ರು ಅವರು. ಕೇಳಿದ ತಕ್ಷಣ ಹೌದಾ, ಏನು ಘಟನೆ ನಡೆದಿದ್ದು ನಮ್ಮಿಬ್ಬರಿಗೂ ಗೊತ್ತಿಲ್ಲ, ಬಾ ಮುಂದಕ್ಕೆ ಹೋಗೋಣ ಅಂತೇಳಿ ಅವ್ರು ಅಲ್ಲಿಂದ ಮತ್ತೆ ಕಲ್ಯಾಣಕ್ಕೆ ಪ್ರಯಾಣ ಮಾಡಿದ್ರು. ಮಾಡ್ಬೇಕಾದ್ರೆ ದಾರಿಯಲ್ಲಿ ಆ ಕೌಶಿಕ ಮಹಾರಾಜನ ಅರಮನೆ ಬಂತಲ್ಲಿ ರಾಜ್ಯ. ರಾಜ್ಯ ಬಂದಾಗ ಆ ಹೆಬ್ಬಾಗಿಲಿಗೆ ಆ ಶಿರವನ್ನ ಕಟ್ಟಿದ್ರಲ್ಲ, ಆ ಶಿರವನ್ನ ನೋಡ್ತಾರೆ ಇಬ್ಬರು ಗುರು ಶಿಷ್ಯರು. ನನ್ನ ಗುರುಗಳ ಶಿರ ಇಲ್ಲಿ ಬಂದಿದೆಯಲ್ಲ ಅಂತ ಹೇಳಿ ಮಾತಂಗ ಅನ್ಕೊಂಡ. ಆತನು ಅನ್ಕೊಂಡ ಶಿಷ್ಯ, ಗುರುಗಳು ಅನ್ಕೊಂಡ್ರು ಯಾಕೆ ನನ್ನ ಶಿರ ಇಲ್ಲಿ ಬಂದಿದೆಯಲ್ಲ ಅಂತೇಳಿ. ಆಗ ಕೌಶಿಕ ಮಹಾರಾಜನನ್ನ ಕರೆಸಿ ಕೇಳ್ತಾರೆ, ಏನಾಯ್ತು ಅಂದ್ರೆ, ಆಗ ಅವರಿಗೆ ಆಶ್ಚರ್ಯವಾಯ್ತು. ಏನೂ ಇಲ್ಲ, ನಮ್ಮ ರಾಜ್ಯದ ಆಭರಣಗಳನ್ನ ಕದ್ದು ಒಬ್ಬ ಕಳ್ಳ ನಿಮ್ಮಲ್ಲಿ ಬಳಿ ಹಾಕಿ ಹೋಗಿದ್ನೇ ಗೊತ್ತಿಲ್ಲ, ಅದಕ್ಕಾಗಿ ನೀವೇ ಅಂತೇಳಿ ನಿಮ್ಮ ಶಿರವನ್ನ ಕಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರು. ಆಗ ಭಕ್ತ ಕೇಳ್ತಾನೆ, ಆಯ್ತು ಆ ಶಿರವನ್ನ ನಮಗೆ ಕೊಟ್ಟು ಬಿಡ್ರಿ ಅಂತೇಳಿ ಆತನ ಒಪ್ಪಿಗೆಯನ್ನ ಪಡೆದು ಆ ಶಿರವನ್ನ ತಗೊಂಡು ಬರ್ತಾ ಇದ್ದಾನೆ. ಯಾರು? ಮಾತಂಗ. ತಗೊಂಡು ಬಂದಾಗ ಬರೇ ಶಿರ ತಗೊಂಡು ಏನ್ ಮಾಡ್ತೀಯೋ, ರುಂಡ ಒಂದೇ ಇದ್ರೆ ಯಾಕೆ ಬರಲ್ಲ, ಮುಂಡನೂ ಇರ್ಲಿ ಅಂತ ಹೇಳಿ ಆ ಮುಂಡವನ್ನ ನೀನು ಮಾಡಿ ಪುನಃ ಜೀವ ಮಾಡಂತ ಮತ್ತೆ ಪುನಃ ಆ ಮಾತಂಗ ಆ ತನ್ನ ಗುರುವಿನ ಮುಂಡವನ್ನ ಮಣ್ಣಿನಿಂದ ಮಾಡಿದಂತೆ. ಮತ್ತೆ ಮಣ್ಣಿನಿಂದ ಮಾಡಿ ಆ ಶಿರವನ್ನ ಇಟ್ಟ ಮೇಲೆ ಪುನಃ ಆ ಮುಂಡಕ್ಕೂ ಜೀವ ಬಂತು ಅಂತೆ. ಇಬ್ಬರಾದ್ರು ಗುರುಗಳು ಒಂದೇ ರೂಪ. ಒಬ್ಬ ಗುರುವಿಗೆ ಮಣ್ಣಿನ ತಲೆ, ಮತ್ತೊಬ್ಬ ಗುರುವಿಗೆ ಮಣ್ಣಿನ ಮುಂಡ, ಇವೆರಡುಗಳಾದವು. ಎಂತಹ ಲೀಲೆ, ಎಂತಹ ಮಹಿಮೆ! ಇದೇ ರೂಪದಲ್ಲಿ ಆ ಕಡೆ ಈ ಕಡೆ ಇಬ್ಬರು ಗುರುವರ್ಯರನ್ನ ಕರ್ಕೊಂಡು, ಒಂದೇ ರೂಪದಲ್ಲಿ ಇರ್ತಕ್ಕಂಥ ಗುರುವರ್ಯರನ್ನ ಕರ್ಕೊಂಡು ಯಾವ ಆ ಗುರುಸ್ವರೂಪಿಗಳು ಈ ಮಾತಂಗನನ್ನ ಕರ್ಕೊಂಡು ಎಲ್ಲಿಗೆ ಬರ್ತಾ ಇದ್ದಾರೆ? ಕಲ್ಯಾಣಕ್ಕೆ ಬರ್ತಾ ಇದ್ದಾರೆ, ಬಸವಣ್ಣನಿರ್ತಕ್ಕಂಥ ಕಲ್ಯಾಣಕ್ಕೆ. ಯಾವಾಗ ಬಸವೇಶ್ವರ ಇರ್ತಕ್ಕಂಥ ಕಲ್ಯಾಣಕ್ಕೆ ಬಂದ ತಕ್ಷಣ ಎಲ್ಲರಿಗೂ ಆಶ್ಚರ್ಯವಾಗ್ತಾ ಇದೆ. ಏನಿದು ಆಶ್ಚರ್ಯ, ಒಂದೇ ರೂಪ ಎರಡೆರಡು ಸ್ವರೂಪದಲ್ಲಿದ್ದಾರಲ್ಲ, ಒಬ್ಬ ವ್ಯಕ್ತಿಗಳು ಎರಡು ರೂಪದಲ್ಲಿದ್ದಾರೆ. ಒಂದಕ್ಕೆ ಮಣ್ಣಿನ ರುಂಡ, ಮತ್ತೊಂದಕ್ಕೆ ಮಣ್ಣು ಮಣ್ಣಿನ ಮುಂಡ. ಒಂದು ಒಂದಕ್ಕೆ ಮುಂಡಕ್ಕೆ ರಕ್ತವಾಗಿದೆ, ಇನ್ನೊಂದು ರುಂಡಕ್ಕೆ ರಕ್ತವಾಗಿದೆ ಅಲ್ಲ, ಏನು ಅಂತೇಳಿ ಆಲೋಚನೆ ಮಾಡ್ತಾ ಇದ್ದಾರೆ. ಮಾಡಿದಾಗ ಎಲ್ಲ ಚರಿತ್ರೆಯನ್ನ ವಿವರವಾಗಿ ಹೇಳಿದ್ರು ಅವರು.
ಹೇಳಿದಾಗ ಇದು ಬಸವಣ್ಣನಿಗೆ ಗೊತ್ತಾಯ್ತು. ಬಸವಣ್ಣ ನೇರವಾಗಿ ಓಡೋಡಿ ಬಂದ. ನೋಡಿ, ಈ ಮಾತಂಗ ಅನ್ನುವಂಥ ಕಳ್ಳ ಮತ್ತು ಶಿವಯೋಗಿ ಕಥೆಯನ್ನ ಕೇಳಿ ಬಹಳ ಆಶ್ಚರ್ಯಚಕಿತವಾಗಿಬಿಟ್ರು ಕಲ್ಯಾಣದಲ್ಲಿ ಎಲ್ಲರೂ. ಓಹೋ, ಈ ರೀತಿಯಾಗಿ ಆಗಿದೆಯಾ ಅಂತೇಳಿ, ಇದು ಮಾತಂಗನ ಭಕ್ತಿ ಅಂತಕ್ಕಂಥದ್ದು ಸಾಮಾನ್ಯನಲ್ಲ, ಇದು ಮಹಾ ಮಹಿಮನಾಗಿದ್ದಾನೆ ಅಂತಂದೇಳಿ ಆತನಿಗೆ ಏನು ನನ್ನಯ್ಯ ಅಂತಿದ್ರಲ್ಲ, ಆ ನನ್ನಯ್ಯನನ್ನ ಮತ್ತು ಆ ಗುರುವರ್ಯರನ್ನ ಕೊಂಡಾಡುತ್ತಾ ತಮ್ಮ ಕಲ್ಯಾಣದಲ್ಲಿ ಉತ್ಸಾಹೋಭರಿತವಾಗಿ ಕರ್ಕೊಂಡು ಹೋಗಿ ಅವರಿಗೆ ಆ ಕಲ್ಯಾಣದಲ್ಲಿ ಬಸವಣ್ಣ ಅನೇಕ ಶಿವಶರಣರ ಮೂಲಕ ಅವರನ್ನ ವಂದಿಸಿ ಅವರಿಗೆ ಗೌರವಾದರಗಳನ್ನ ಮಾಡ್ತಾ ಇದ್ದಾನೆ ಅನ್ನುವಂತಹ ಒಂದು ಸುಂದರವಾದ ಚರಿತ್ರೆ ಇದು. ಇದಕ್ಕೆ ಗುರುವನ್ನ ನಂಬಬೇಕು, ಗುರುವನ್ನ, ಶಿವಯೋಗಿಗಳನ್ನ, ಶಿವಜ್ಞಾನಿಗಳನ್ನ. ಗುರು, ಲಿಂಗ, ಜಂಗಮ ಇವು ಮನುಷ್ಯ ಜನ್ಮಕ್ಕೆ ಆಧಾರ. ಇವು ಇವುಗಳನ್ನ ನಂಬಿ ನಡೆದವರಿಗೆ ಎಲ್ಲ ರೀತಿಯ ಪಾಪ ಕರ್ಮಾದಿಗಳನ್ನ ಆ ಭಗವಂತ ಅಂತಕ್ಕಂಥವನು ಕಳೀತಾ ಇದ್ದಾನೆ.